ಸರ್, ನಾನು ವೈಟ್ಫೀಲ್ಡ್ ನಲ್ಲೂರಹಳ್ಳಿಯಿಂದ ಬಂದಿರೋದು. ಎಚ್ ಎಸ್ ಆರ್ ಲೇಔಟಲ್ಲಿ ಭಾಗವಹಿಸಿರುವಂಥ ಸ್ಪರ್ಧೆಗೆ ಬಂದಿದ್ದೆ. ಆ, ಸುಮಾರು ಹನ್ನೊಂದುವರೆ ಮುದ್ದೆ ತಿಂದೆ. ಆ, ಅಷ್ಟಕ್ಕೆ ಸಾಕಾಯಿತು. ಬೆಳಿಗ್ಗೆ ನಾಷ್ಟ ಮಾಡ್ಕೊಂಬಂದ್ಬಿಟ್ಟಿದ್ದೆ, ಗೊತ್ತಿರಲಿಲ್ಲ ಭಾಗವಹಿಸ ಇವತ್ತು ಇದು ಇಷ್ಟು ಗಂಟೆಗಿದೆ ಅಂತ. ಆಮೇಲೆ ವಿಷಯ ಗೊತ್ತಾಗಿ ಆ, ನಮ್ಮ ಅಕ್ಕ ಅವರು ಹೋದ ವರ್ಷನೂ ಗೆದ್ದಿದ್ರು ಫಸ್ಟ್ ಪ್ರೈಸ್ ಮಹಿಳೆಯರಲ್ಲಿ. ಈ ವರ್ಷನೂ ಗೆದ್ದಿದ್ದಾರೆ ಫಸ್ಟ್ ಪ್ರೈಸು. ನಮ್ಮದು ನನಗೂ ಫಸ್ಟ್ ಪ್ರೈಸ್ ಬಂತು, ತುಂಬ ಖುಷಿಯಾಗಿದೆ. ಈ ಆ ಅಕ್ಕ ತಮ್ಮನೇ ಗೆದ್ದಿದ್ದೀವಿ ಸರ್.
ಅಲ್ಲ, ಅಕ್ಕ ತಮ್ಮನೇ ಗೆದ್ದಿದ್ದೀರಿ, ಅವರೆಷ್ಟು ತಿಂದಿದ್ದಾರೆ?
ಅವರು ಹತ್ತು ಮುದ್ದೆನ ತಿಂದರು.
ಹತ್ತು.
ನಾನು
ಇದು ಎಷ್ಟನೇ ಸ್ಪರ್ಧೆ ನೀವು ಭಾಗವಹಿಸಿರೋದು? ಈ ಹಿಂದೆ ಭಾಗವಹಿಸಿದ್ರಾ?
ನಾನು ಭಾಗವಹಿಸೀನಿ ಸರ್, ಹೊಸಕೋಟೆಯಲ್ಲೆಲ್ಲ ಭಾಗವಹಿಸಿದ್ದೀನಿ.
ಹಾಂ ಹಾಂ.
ಆ, ಆ,
ಎಷ್ಟು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದೀರಿ?
ಎಷ್ಟು ಎಷ್ಟು ಮುದ್ದೆಗಳು ತಿಂದಿದ್ದೀರಿ?
ನಾನು ಬಿರಿಯಾನಿ ನಾಲ್ಕು ಕೆ ಜಿ ಬಿರಿಯಾನಿ ತಿಂದು, ಅಕ್ಷಯ್ ದಮ್ಮ ಬಿರಿಯಾನಿ ಅಂತಿದೆ ಹೊಸಕೋಟೆಯಲ್ಲಿ, ಅಲ್ಲಿ ನಾಲ್ಕು ಕೆ ಜಿ ಬಿರಿಯಾನಿ ತಿಂದು ಅಲ್ಲಿ ಸೆಕೆಂಡ್ ಪ್ರೈಸ್ ಬಂದಿದ್ದು. ಇಲ್ಲಿ ಆ, ಇವತ್ತು ಇಲ್ಲ ಹನ್ನೆರಡನೇ ಮುದ್ದೆ, ಹನ್ನೊಂದುವರೆ ಮುದ್ದೆ ತಿಂದು ಇವತ್ತು ಇಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ.
ಇವತ್ತು ಇವತ್ತು ಹದಿನ ಹನ್ನೊಂದುವರೆ ಮುದ್ದೆ. ಏನು ಏನು ಫಸ್ಟ್ ಪ್ರೈಸ್ ಏನು ಬಂದಿದೆ ನಿಮಗೆ?
ಅದೇ ಸರ್, ಟಗರು ಕೊಟ್ಟಿದ್ದಾರೆ.
ಹಾಂ.
ತುಂಬ ಖುಷಿ ಆಯಿತು. ಆಮೇಲೆ ಹಾಂ ಸರ್, ನಮ್ಮದು ಹೋಟ್ಲಿದೆ.
ಏನ್ ಕೆಲಸ ಮಾಡ್ತೀಮ್ಮ? ಹಾ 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 ಅಂದ್ರೆ ಮುದ್ದೆ ತಿನ್ನೋ ಅಭ್ಯಾಸ ಇದೆ.
ಹಾಂ, ಮುದ್ದೆ ತಿಂತೀವಿ ಸರ್ ಮನೇಲಿ, ಪ್ರತಿದಿನ ಮುದ್ದೆ ತಿಂತೀವಿ.
ಹಾ, ತಿಂತೀರಾ?
ಮನೇಲಿ ಎಷ್ಟೆಷ್ಟು ಮುದ್ದೆ ತಿಂತಿರ್ತೀರಿ?
ಮನೇಲಿ ಒಂದು ಇಲ್ಲ ಒಂದೂವರೆ ಅಷ್ಟೇ ಸರ್ ಲಾಸ್ಟ್.
ಹಾಂ ಹಾಂ. ಇವತ್ತು ಇಷ್ಟು ತಿನ್ಬೇಕಾದ್ರೆ ಏನಾದರೂ?
ಇಲ್ಲ ಸರ್, ಚೆನ್ನಾಗಿ ಮಾಡಿದರು, ಸಾಫ್ಟಾಗಿ ಮುದ್ದೆ ಚ ಈಸಿಯಾಗಿ ಹೋಯ್ತು.
ಟೇಸ್ಟ್ ಹೇಗಿತ್ತು?
ಟೇಸ್ಟ್ ಎಲ್ಲ ಚೆನ್ನಾಗಿತ್ತು ಸರ್. ಎಲ್ಲ ಚೆನ್ನಾಗಿ ಭಾಗ ಎಲ್ಲ ಎಲ್ಲ ಏರ್ ಚೆನ್ನಾಗಿ ಏರ್ಪಡಿಸಿದ್ರು. ಎಲ್ಲ ಚೆನ್ನಾಗಿ ಗಾಳಿ ಆಡ್ಕೋದು, ಗಾಳಿ ಆಡೋಕ್ಕೆಲ್ಲ ಚೆನ್ನಾಗಿತ್ತು.
ಓಕೆ.
ಆ, ಪಾಪ ತುಂಬ ಖುಷಿ ಆಯಿತು ಸರ್.